ಸರ್ ನಮಸ್ತೆ ನಮಸ್ತೆ ಅಡಿಗರೆ ಹೇಳಿ ಚೆನ್ನಾಗಿದ್ದೀರಾ ಹಾ ಚೆನ್ನಾಗಿದ್ದೀನಿ ನಿಮ್ಮ ಆಶೀರ್ವಾದ ದೇವರ ಆಶೀರ್ವಾದ ಮತ್ತೆ ವಿಶೇಷ ಬ್ಯಾಂಗ್ಳೂರ ಹಾ ಬ್ಯಾಂಗ್ಳೂರ್ ಹೇಳಿದ್ದೀನಿ ಓಕೆ ಓಕೆ ನಾನ್ ಫೋನ್ ಮಾಡಿದ್ದು ನಾವು ಹಿಂದೆ ಆ ಸುಕುಮಾರ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಗೊತ್ತು ನಂಗೆ ಮಾಡಿ ಎಲ್ಲ ಗೊತ್ತಲ್ಲ ನಿಮ್ಗೆ ಅವನು ಈಗ ವಾಪಸ್ ಮೊನ್ನೆ ಅವನಿಗೆ ಬಿಜೆಪಿಲಿ ಸೀಟ್ ಕೊಡ್ಲಿಲ್ಲ ಅಂತ ಕಾಂಗ್ರೆಸ್ ಬಂದಿದ್ದಾನೆ ಓಹೋ ಬಂದು ಈಗ ವಾಪಸ್ಸು ಇಲ್ಲಿ ಇದಾಗ್ಬೇಕು ಅಂತ ಟ್ರೈ ಮಾಡ್ತಾ ಇದ್ದಾನೆ ಸೊ ಇಲ್ಲಿ ಲೋಕಲ್ ಎಮ್ ಎಲ್ ಎನ್ ಗೋಪಾಲ್ ಪೂಜಾರಿ ಅವನು ಯೂಸ್ಲೆಸ್ ಪ್ರಯೋಜನ ಇಲ್ಲ ಅವನೇನು ರೆಕಮೆಂಡ್ ಮಾಡ್ತಾನೆ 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 ಅವನ್ ಆತರ ಇದೆ ಶಿವಕುಮಾರ್ ತಾನು ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡಲ್ಲ ಅಂತಲ್ಲ ಹೇಳ ಹೋಗಿದ್ದಾನೆ ಇವರೆಲ್ಲಾ ಒಂದೇ ತರದವ್ರು ಗೊತ್ತಲ್ಲ ಹ ಹ ಹಾಗೆ ನಿಮ್ ಶಿಷ್ಯರಲ್ಲ ಎಲ್ಲ ಎಲ್ಲ ಅಲ್ಲ ಇವನ್ ನಿಮ್ ಶಿಕ್ಷಣ ಹಾಗೆ ಈಗ ಏನಂದ್ರೆ ಈಗ ಅವನು ಇಲ್ಲಿ ಲೋಕಲ್ ಎಲ್ಲಾ ಅಗೇನೆಸ್ಟ್ ಇದ್ದಾರೆ ಅಂತ ಹೇಳ್ಬಿಟ್ಟು ಈ ನಮ್ಮ ಮಧು ಬಂಗಾರಪ್ಪ ಇದಾನಲ್ಲ ಮಧು ಬಂಗಾರಪ್ಪನ ಮೊನ್ನೆ ಎಲೆಕ್ಷನ್ ಅಲ್ಲಿ ಎಂ ಪಿ ಎಲೆಕ್ಷನ್ ಅಲ್ಲೆಲ್ಲ ಸ್ವಲ್ಪ ಇಲ್ಲ ಆ ಕಡೆ ಈ ಕಡೆ ಓಡಾಡಿ ಸ್ವಲ್ಪ ಪರಿಚಯ ಗಿಚ್ಚೆ ಮಾಡ್ಕೊಂಡು ಅವಂತ್ರು ಸುರ್ಜೆವಾಲಾ ಇದಾನಲ್ಲ

ಈ ಸುರ್ಜೆವಾಲಿಗೆ ಯಾರು ಚೆನ್ನಾಗಿದಾರೆ ಏನು ಏನು ಯಾರು ಮಾತ ಆಡಿದ್ರೆ ನಡೀತದೆ ಸುರ್ಜೆವಾಲನ್ನು ದುಡ್ಡು ತಗೊಂಡೋಗ ಬರೋದು ಗುರು ಅವನಿಗೆ ಶಿವಕುಮಾರ ಸರಿಯಾದ ಗುರು ಶಿವಕುಮಾರ್ಗೆ ಒಂದು ಸ್ಟ್ರಾಂಗ್ ಆಗಿ ಅಪ್ಪನ ಕೈಲಿ ಫೋನ್ ಮಾಡಿಸಿ ಹೇಳಿ ಈ ರೀತಿ ಮೊದಲೆಲ್ಲಾ ಈ ರೀತಿ ಮಾಡಿದಾನೆ ಅವನಿದ್ದಾರೆ ನಾನು ಮಧು ಬಂಗಾರ ಪತ್ರ ಬೇಕಾದ್ರೆ ಮಾತಾಡ್ತೀನಿ

ಇವತ್ತೀಗೇನೋ ಕಾದರ್ಗ್ ಇದ್ದಾನೆ ಕಾದರ್ಗ್ ನಾನ್ ಬೇರೆಯವ್ರ ಹತ್ರ ಮಾತಾಡಿಸ್ತೀನಿ ಇಲ್ಲ ಈಗ ನಾಳೆ ನಾನು ಹೇಳ್ತೀನಿ ಒಂದು ನೀವ್ ಹೇಳಿ ನಾನು ಹೇಳ್ತೀನಿ ಒಂದು ಮಾತು ಯಾಕಂದ್ರೆ ನಿಮ್ಗೆ ಗೊತ್ತಲ್ಲ ಎಸ್ ಎಂ ಕೃಷ್ಣ ಇದ್ದಾವಾಗ ನಾನೇ ಅದೆಲ್ಲ ಇದ್ ಮಾಡಿದ್ದು ಚಿನ್ನದ ರಥದ ಕೇಸಲ್ಲಿ ಚಿನ್ನದ ರಥ ಎಷ್ಟಿದೆಯೋ ಅಷ್ಟೇ ಗೋಲ್ಡ್ ಹೊಡೆದಿದ್ದಾನೆ ಆ ದುಡ್ಡನ್ ತಗೊಂಡ್ ಹೋಗಿ ಪ್ರಭಾಕರ್ ಭಟ್ ರಿಗೆ ಯಡಿಯೂರಪ್ಪನ್ ಸಂತಾನದವ್ರಿಗ್ ಕೊಟ್ಟು ಅವ್ನು ಸೀಟ್ ತಗೊಂಡಿದ್ದು ನಾನು ಮಧು ಬಂಗಾರ ಹತ್ರ ಮಾತಾಡ್ತೀನಿ ಆಮೇಲೆ ನಿಮ್ ಎಂಡೋಮೆಂಟ್ ಕಮಿಷನರ್ ಇದಾರಲ್ಲ ಹೌದು ಅವ್ರಿಗೊಂದ್ ಮಾತು ಹೇಳ್ತೀನಿ ಈ ರೀತಿ ಇದೆ ಜಾಸ್ತಿ ಅಲಿಗೇಷನ್ ಇದೆ ಅಂತ ನೀವು ಒಂದ್ ಲೆಟರ್ ಮಾಡಿ ಕಳ್ಸಿಕೊಡಿ ಅವ್ರಿಗೆ ವೆರಿ ಗುಡ್ ವೆರಿ ಗುಡ್ ಕೊಟ್ಟು ಕೋರ್ಟಿಗೆ ಹಾಕಿ ಕೋರ್ಟ್ ಅಲ್ಲಿ ಇವನ್ ಮಾಡೋದ್ ಬೇಡ ಅಂತ ಆರ್ಡರ್ ಮಾಡಿದ್ರು ಹೇಳದ್ ಕೇಳಿ ಅದೇನಾಯ್ತು ಮೊನ್ನೆ ಅವನ್ ಮೇಲಿರೋ ಎಲಿಗೇಷನ್ ಎಲ್ಲ ಕಮಿಷನ್ ಎನ್ಕ್ವೈರಿ ಮಾಡ್ಲಿ ಅಂತ ಫೈನಲ್ ಆರ್ಡರ್ ಮಾಡ್ಬಿಟ್ರು ಇಷ್ಟ ದಿವ್ಸ ಸ್ಟೇ ಇತ್ತಲ್ಲ ಫೈನಲ್ ಆರ್ಡರ್ ಆತರ ಆಗೋಯ್ತು ಅಂತ ತಪ್ಪಿತಷ್ಟ ಅಲ್ಲ ಅಂತ ಹೇಳಲಿಲ್ಲ ಆದ್ರೆ ಕಮಿಷನ್ ಅದ್ ಏನಂತ ಎನ್ಕ್ವೈರಿ ಮಾಡ್ಲಿ ಇಟ್ ಹ್ಯಾಸ್ ಟು ಬಿ ಡಿಸೈಡೆಡ್ ಬೈ ಡಿ ಕಮಿಷನರ್ ಅಂತ ಅವ್ರ ತಲೆ ಅಲ್ಲ ಅವನ್ ತಲೆ ತಪ್ಸ್ಕೊಂಡೆಲ್ಲ ಕಮಿಷನ್ ತಲೆ ಮೇಲೆ ಹಾಕಿದ್ರು ಕಮಿಷನ್ರು ನನಗ್ ಪ್ರೆಷರ್ ಇದೆ ಅಂತಾರೆ நான் மாதாத்தி நஷைய நான் மது வங்கார்த்தா சி எம் ஒன் வர் ஆக்தி ஃபாதர் மாத்தேத்தினி ಮಾಡ್ತೀನಿ ನೀವ್ ಇದೆಲ್ಲ ದಯ್ವಿಟ್ಟು ಗಿವಿಟ್ಟು ಎಲ್ಲಾ ಹೇಳ್ಬಾರ್ದು ನಾನ್ ನಿಮ್ಗೆ ಎಷ್ಟೊತ್ತಿಗೆ ಮಾಡ್ಲಿ ಸಂಜೆ ಮಾಡಿ ಅವರು ಇವಾಗ ಅಸೆಂಬ್ಲಿ ನಡೀತಾ ಇದೆ ಕಾದರಿಸಿ ಕಪ್ಪು ನೋಡ್ಕೊಂಡ್ ಮಾತಾಡ್ಬೇಕು ಫ್ರೀ ಆಗಿರ್ಬೇಕು ಅವ್ರುನು ಬಿಸಿ ಇರೋ ಟೈಮಲ್ಲಿ ತಲೆ ಬಿಸಿ ಆಗಿರೋ ಟೈಮಲ್ಲಿ ಮಾತಾಡೋದಲ್ಲ ವಿಚಾರಗಳು ಹೌದು ನಾನು ಮಾಡ್ತೀನಿ ಬಿಡಿ ಅದನ್ನ ನಾನು ಮಾಡ್ತೀನಿ ಓಕೆ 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 ತ್ಯಾಂಕ್ ಯು ಥ್ಯಾಂಕ್ ಯು